ಇವಾಗಲೂ ನೀವು ಪ್ರಾಕೃತಿಕ ಸೇಫ್ಟಿ ಝೋನಲ್ಲಿರೋರು ಯಾರು ಅಂತ ಹೇಳಿದ್ರೆ ಬಡರೇ. ಶ್ರೀಮಂತರು ನನಗನ್ಸುತ್ತೆ ಬಹುಶಃ 80-85% ಜನರು ತನ್ನ ಪ್ರಾಕೃತಿಕ ವ್ಯವಸ್ಥೆಗಳನ್ನು ಕಳ್ಕೊಂತ ಇದ್ದಾನೆ ಅಂತ. ನಿಮ್ಮ ಹತ್ರ ಶುಗರ್ ಇಲ್ಲ ಅಂದ್ರೂ ನೀನು ಅಡ್ವಾನ್ಸ್ ಆಗಿ ಬಾರ್ಡ್ರಲ್ಲಿದೆ ಹುಷಾರಿರು ಅಂತ, ನಾಳೆಗೋಸ್ಕರ ಕೇರ್ ಮಾಡು ಅಂತಾನೆ. ಈಗ ಊಟ ಮನೆಗೆ ಹೋಗಿ ಕೂತ್ಕೊಬಿಟ್ರೆ ಹಿಂಗೇನು ಕೂತ್ಕೊಂಡಿರ್ತಾನೆ, ತುಪ್ಪ ಬಡ್ಸಕ್ಕೆ ಬಂದ ಏ ಬೇಡ ಬೇಡ ಅಂತ ಕೊಬ್ಬದು ಹಾರ್ಟ್ ಫೇಲಾಗಿ ಸತ್ತೋಗ್ತೀನಿ ನೀನು ಅಂತ ಹೆದರ್ಸೋನೊಬ್ಬನಿರ್ತಾನೆ. ಬಡವ ಇದ್ದಾನಲ್ಲ ಅವ್ನು ಕರ್ಕೊಂಬಂದು ಊಟ ಹಾಕ್ರಿ, ಅವನ ಹತ್ರ ಶುಗರ್ ಇಲ್ಲ, BP ಇಲ್ಲ, ನೀವೇನು ಹಾಕಿರೋ ನಾನು ಬೇಡ ಬೇಡ ಕೈ ಅಡ್ಡ ತರದೇ ಇಲ್ಲ ಅವನು. ನೋಡ್ರಿ ನೀವು ವಾಟ್ ಪಟ್ ಹೊಡ್ ತಿಂತಾನೆ. ನಾವು ಒಂದು ರೊಟ್ಟಿ ಹಾಕ್ರಿ ಇನ್ನೊಂದು ಹಾಕೋಣ ಅಂತಾನೆ, ನೀವೇನೇ ಪದಾರ್ಥ ಹಾಕ್ರಿ ಇನ್ನೊಂದು ಹಾಕೋಣ ಅಂತಾನೆ. ಅದೇ ನೀವು ಇನ್ನೊಂದು ಮಿಡ್ಲ್ ಕ್ಲಾಸ್ನವ್ರ ಮನೆ ಊಟಕ್ಕೆ ಹೋಗಿ, ಅದೇ ಶ್ರೀಮಂತರ ಊಟಕ್ಕೆ ಹೋಗಿ, ಆ ವ್ಯತ್ಯಾಸಗಳು ನಿಮ್ಗೆ ತನ್ನಿಂದ ತಾನೇ ಗೊತ್ತಾಗುತ್ತೆ. ಅವ್ನಿಗೆ ಎಷ್ಟು ವಿಚಾರಗಳು ಸಿಗುತ್ತೆ ಅಂತ ಹೇಳಿದ್ರೆ, ನಾನು ನೋಡ್ರಿ ಭಾಳ ಬಡವ್ರ ಮನೆಗೆ ಊಟಕ್ಕೆ ಹೋಗ್ತೀನಿ, ಭಾಳ ಶ್ರೀಮಂತರ ಮನೆಗೆ ಊಟಕ್ಕೆ ಹೋಗ್ತೀನಿ. ಅಲ್ಲಿ ಏನಾಗುತ್ತೆ ನಾನು ಅದನ್ನೆಲ್ಲ ಯೋಚನೆ ಮಾಡ್ತಾ ಇರ್ತೀನಿ. ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಶ್ರೀಮಂತರು ನನಗನ್ಸುತ್ತೆ ಬಹುಶಃ 80-85% ಜನರು ತನ್ನ ಪ್ರಾಕೃತಿಕ ವ್ಯವಸ್ಥೆಗಳನ್ನು ಕಳ್ಕೊತಾ ಇದ್ದಾನೆ ಅಂತ. ಈ ಉದಾಹರಣೆಗೆ ಹೆಂಗೆ ಕೇಳಿದರೆ, ಅವನ ಹತ್ರ ದೊಡ್ಡ ಫ್ಯಾಕ್ಟ್ರಿ ಇರುತ್ತೆ, ದೊಡ್ಡ ಹಣ ಇರುತ್ತೆ, ದೊಡ್ಡ ವ್ಯವಸ್ಥೆ ಇರುತ್ತೆ. ಅವನಿಗೆ ಯಾಕೆ ಅಂತೇಳಿ ಅವನ ಹಣಕ್ಕೋಸ್ಕರ ಇನ್ನೊಬ್ಬ ಅವನ ಹಿಂದ್ಗಡೆ ಸಜೆಸ್ಟ್ ಇರ್ತಾನೆ. ನೀನು ಇದು ತಿಂದರೆ ಕೊಬ್ಬಿರುತ್ತೆ, ಜಾಸ್ತಿ ಆಗುತ್ತೆ ನಿನಗೆ, ಇದು ತಿಂದರೆ ಶುಗರ್ ಇರುತ್ತೆ ನಿನಗೆ, ಇದು ತಿಂದರೆ ಇದರಲ್ಲಿರುತ್ತೆ. ಅವನು ಆಹಾರಗಳನ್ನು ಚೆಕ್ ಮಾಡೋಕೆ ಹಿಡಿತಾನೆ. ನಿಮ್ಮ ಹತ್ರ ಶುಗರ್ ಇಲ್ಲ ಅಂದರೂ ನೀನು ಅಡ್ವಾನ್ಸ್ ಆಗಿ ಬಾರ್ಡ್ರಲ್ಲಿದೆ ಹುಷಾರಿರು ಅಂತ, ನಾಳೆಗೋಸ್ಕರ ಕೇರ್ ಮಾಡು ಅಂತಾನೆ. ಇದು ಏನಾಗುತ್ತೆ ಅಂತೇಳಿದ್ರೆ ಅವನು, ನಾನು ನೋಡ್ತೀನಿ, ಅವ್ನು ಕುಡಿಯೋ ನೀರು ಅವನೇ ತರ್ತಾನ್ರಿ, ಈ ನೀರು ಸಾಲ ಅಂತೇಳಿ ಅವನದೇ ಏನೋ ಬ್ರ್ಯಾಂಡ್ ಇರುತ್ತೆ, ಅವ್ನು ತರ್ತಾನೆ ಶ್ರೀಮಂತ. ಒಂದು ಜಿಲೇಬಿ ತರ್ತಾನೆ, ಬಡ್ಸಕ್ಕೆ ಬರ್ತಾರೆ, ಒಂದು ಏನೋ ಸ್ವೀಟ್ ತರಕ್ಕೆ, ಏ ಬೇಡ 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 ಅಂತಾನೆ. ಆದರೆ ಅದು ಅವನ ಆತ್ಮ ಪೂರ್ತಿ ಹೇಳ್ತಾ ಇರ್ತೆ, ಒಂದು ಜಿಲೇಬಿ ತಿಂದ್ಬಿಡ್ಬೋದಿತ್ತಲ್ಲ ನಾನು, ಅವ್ನು ಡಾಕ್ಟ್ರು ಬಿಡೋದಿಲ್ಲಲ್ಲ ಹಿಂದ್ಗಡೆಗೆ, ನಿನಗೇನು ಬಾರ್ಡ್ರಲ್ಲಿ ಇದೆಯಾ ಅಂತ ಇದ್ದಾನಲ್ಲ, ಆತ್ಮವಂಚನೆ ಮಾಡಿ ತಿಂತಾನೆ ಅವನು. ಆ ಆತ್ಮವಂಚನೆ ಆಹಾರ ಯಾವುದೇ ಜೀವಿಯ ಶರೀರಕ್ಕೆ ಹಿಡಿಯಲ್ಲ ಅದು. ನನಗೆ ಬೇಕಾದ ನಾನು ತಿಂದಾಗ ಮಾತ್ರ ಅದು ಪಚನಗೊಳ್ಳುತ್ತೆ, ಚೆನ್ನಾಗಾಗತ್ತೆ, ನನಗೆ ಶಕ್ತಿಯಾಗಿ ಮಾರ್ಪಡುತ್ತೆ ಅದು. ನೀವು ಪೂರ್ತಿ ಕೆಮಿಕಲ್ಲು ಅವು ಇದರಿಂದ ನಿಮಗೇನೋ ಇದು ಅಂತ ತಿಳಿಬೇಡಿ. ನನಗೆ ಬೇಕಾಗಿದ್ದು ನಾನು ತಿಂದಿದ್ದು ನನಗೇನು ಕೇಳಿದ್ರೆ ನನ್ನ ವೀಕ್ನೆಸ್ಸಿಗೆ ಕಾರಣ, ನನ್ನನ್ನು ನಾನು ನಂಬಿದೆ. ಇನ್ನು ಬಡ ಜನರು ನೀವು ಹೆಂಗೆ ಅಂತೇಳಿ ನಿಮ್ಗೆ ಅದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಮೀಡಿಯಮ್ ಕ್ಲಾಸ್ನವರಿಗೆ ನಮಗೆ ದುಡ್ಡು ಬಂದ್ಬಿಡುತ್ತೆ ನಮ್ಮ ಕೈಲಿ, ನಮಗೂ ಸಜೆಸ್ಟ್ ಶುರುವಾದ ಹಿಂದ್ಗಡೆಗೆ. ನೀವು ಮದುವೆ ಮನೆಗೆ ಹೋಗಿ ಕೇಳಿ, ಈಗ ಮನೆಗೆ ಬಂದರೆ ಯಾರು ನಾವು ಕೇಳ್ತೀವಿ, ಈಗ ಶುಗರ್ ಲೆಸ್ಸಾ ನಿಮಗೆ ಅಂತ. ಏನ್ರಿ ಮುಂಚೆ ಅದೆಲ್ಲ ಕೇಳೋದಿಲ್ಲ. ಈಗ ಊಟ ಮನೆಗೆ ಹೋಗಿ ಕೂತ್ಕೊಬಿಟ್ರೆ ಹಿಂಗೇನು ಕೂತ್ಕೊಂಡಿರ್ತಾನೆ, ತುಪ್ಪ ಬಡ್ಸಕ್ಕೆ ಬಂದ ಏ ಬೇಡ ಬೇಡ ಅಂತ ಕೊಬ್ಬದು ಹಾರ್ಟ್ ಫೇಲಾಗಿ ಸತ್ತೋಗ್ತೀನಿ ನೀನು ಅಂತ ಹೆದರ್ಸೋನೊಬ್ಬನಿರ್ತಾನೆ. ಇನ್ನೊಂದೇನೋ ಸ್ವೀಟ್ ಬಂತು, ನಂಗೆ ಒಂಚೂರು ಏನೋ ಏ ಬೇಡ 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 ಅಂತಾನೆ. ಆದ್ರೆ ಅವನ ಆತ್ಮ ಪೂರ್ತಿ ತನಗೆ ಬೇಕು ಅಂತ ಹೇಳ್ತಾ ಇರುತ್ತೆ. ಇವನು ಒಂಥರ ಇವನ ಜೀವನನೂ ಎಲ್ಲೋ ಒಂದು ಅರ್ಧ ವ್ಯವಸ್ಥೆ ನನ್ನ ಹಣಕ್ಕೋಸ್ಕರ ಇನ್ನೊಬ್ಬ ಯಾರೋ ಕಸ್ತ, ಇವನು ಯೋಚನೆಗಳು ಸತ್ತತ್ತು. ಇವಾಗಲೂ ನೀವು ಪ್ರಾಕೃತಿಕ ಸೇಫ್ಟಿ ಝೋನಲ್ಲಿರೋರು ಯಾರು ಅಂತ ಹೇಳಿದ್ರೆ ಬಡರೇ.
ನಿಮ್ಮ ಮನೆ ಮೂರು ಜನ ಬಡವ ಇದಾನಲ್ಲ, ಅವ್ನು ಕರ್ಕೊಂಬಂದು ಊಟ ಹಾಕ್ರಿ, ಅವನ ಹತ್ರ ಶುಗರ್ ಇಲ್ಲ, BP ಇಲ್ಲ, ನೀವೇನು ಹಾಕಿರೋ ನಾನು ಬೇಡ ಬೇಡ ಕೈ ಅಡ್ಡ ತರದೇ ಇಲ್ಲ ಅವನು. ನೋಡ್ರಿ ನೀವು ಪಟ್ ಹೊಡೆದು ತಿಂತಾನೆ, ನಾವು ಮಾಡ್ಕ ಏನು ಹಾಕಿರೋ ತಿಂತಾನೆ. ಮೈಸೂರು ಪಾಕ್ ಹಾಕ್ರಿ, ಒಂದು ಪೀಸ್ ತಿಂತಾನೆ, ಹೊಟ್ಟೆ ತುಂಬ್ತು, ಮತ್ತೊಂದು ರೌಂಡ್ ತರ್ರಿ, ಮತ್ತೆ ಹಿಂಗೆ ಹಾಕೋಣ ಅಂತಾನೆ ಕೈಗೆ. ಏನು ಹೇಳ್ರಿ, ಕೈ ಹೊಡ್ತಾನೆ, ಕೊನೆಗೆ ತಿಂತೀನಣ್ಣ ಈಗಲ್ದೇ ಇರೋ ಅಂತ. ಯಾಕೆ ಅವನಿಗೆ ಅದಿಲ್ಲ ಅಂದರೆ ಅವನಿಗೇನು ಕೇಳಿದ್ರೆ ಅವನ ಹತ್ರ ಹಣ ಇಲ್ಲ, ಇನ್ನೊಬ್ಬ ಏನು ಕೇಳಿದ್ರೆ ಅವನಿಗೆ ಬುದ್ಧಿ ಹೇಳೋನಿಲ್ಲ, ಅವನ ಹಕ್ಕನ್ನು ಕಸಿಯಕ್ಕೆ ಏನು ಕೇಳಿದ್ರೆ ಹಣ ಇಲ್ದಿದ್ರಿಂದ ಕಸಿಯೋನು ಯಾವನಿಲ್ಲ. ಅದಕ್ಕೆ ಅವ್ನು ಇನ್ನೊಂದು ಕೊಡೋಣ ಅಂತ ಕೈ ಹೊಡ್ತಾನೆ. ಒಂದು ರೊಟ್ಟಿ ಹಾಕ್ರಿ, ಇನ್ನೊಂದು ಹಾಕೋಣ ಅಂತಾನೆ. ನೀವೇನೇ ಪದಾರ್ಥ ಹಾಕ್ರಿ, ಇನ್ನೊಂದು ಹಾಕೋಣ ಅಂತಾನೆ. ಅದೇ ನೀವು ಇನ್ನೊಂದು ಮಿಡ್ಲ್ ಕ್ಲಾಸ್ನವ್ರ ಮನೆ ಊಟಕ್ಕೆ ಹೋಗಿ, ಅದೇ ಶ್ರೀಮಂತರ ಊಟಕ್ಕೆ ಹೋಗಿ, ಆ ವ್ಯತ್ಯಾಸಗಳು ನಿಮ್ಗೆ ತನ್ನಿಂದ ತಾನೇ ಗೊತ್ತಾಗುತ್ತೆ. ಅವನು ಮನುಷ್ಯ, ಇವನು ಮನುಷ್ಯ, ಇವನು ಆಹಾರ ತಿನ್ನೋನೆ, ಅವನು ಆಹಾರ ತಿನ್ನೋನೆ, ಎಲ್ಲ ವ್ಯವಸ್ಥೆಗಳು ಇದ್ದಾಗ ಅಲ್ಲಿಂದ ಇಲ್ಲಿ ಬರೋಷ್ಟು ಇಷ್ಟು ಅಸ್ತವ್ಯಸ್ತ ಆಗಿರೋ ಕಾರಣಗಳು ಏನು ನಾವೊಂದು ಯೋಚನೆ ಮಾಡ್ಬೇಕಲ್ಲ ಅಲ್ವಾ? ಶ್ರೀಮಂತನಿಗೆ ಮಾತ್ರ ಅದಾಗಿದೆ, ಬಡವನಿಗೆ ಇದಾಗಿದೆ, ಮಿಡ್ಲ್ ಕ್ಲಾಸ್ನವನಿಗೆ ಈ ಥರ ಆಗ್ತಾ ಇದೆ ಅಂತ ಹೇಳಿದರೆ ಇದು ಎಲ್ಲೋ ಒಂದು ಕಡೆಯಲ್ಲಿ ಹಣಕ್ಕೋಸ್ಕರ ನಮ್ಮ ದಿಕ್ಕನ್ನು ತಪ್ಪಿಸೋನೊಬ್ಬನಿದ್ದಾನೆ, ಒಂದು ವ್ಯವಸ್ಥೆ ಇದೆ ಹಣಕ್ಕೋಸ್ಕರ. ನಾವೆಲ್ಲ ಏನಾಗ್ಬಿಟ್ಟಿದ್ದೀವಿ ಕೇಳಿದ್ರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಯೋಚನೆ ಯಾಕೆ ಮಾಡಲ್ಲ ಅಂತಲೂ ಹೇಳ್ತೀನಿ ಕೇಳಿ. ನಮ್ಗೆ ಏನಾಗಿದೆ ಅಂತೇಳಿ ನಮ್ಮ ಯೋಚನೆಗಳನ್ನೇ, ಸ್ವಯಂ ಯೋಚನೆಗಳನ್ನು ನಮ್ಮ ಸಮಾಜ ಮತ್ತು ನಮ್ಮ ಪೋಷಕರು ಕೊಂದಾಕಿದ್ದಾರೆ. ಇವಾಗಿನ ಮಕ್ಕಳಿಗಂತೂ ಏನೂ ಇಲ್ಲ. ಹಿಂದೆ ಹತ್ತತ್ತು ಮಕ್ಕಳಿದ್ರು ಏನೋ ಎಲ್ಲ ರೊಟ್ಟಿ ಕೊಡೋಕೆ ಕಷ್ಟ ಆಗಿತ್ತು, ಚಡ್ಡಿ ಹಾಕೋದು ಕಷ್ಟ ಆಗಿತ್ತು, ಎಲ್ಲ ಹೋಗೋ ಮರೆಯ ಅನ್ನೋರು, ಅವ್ನು ಸ್ವಲ್ಪ ಅನ್ನೋದು ತಲೆ ಒಳಗೆ ಬುದ್ಧಿ ಅನ್ನೋದಿತ್ತು. ಈಗೇನಾಗಿದೆ ಅಂತ ಹೇಳಿದ್ರೆ 1-2 ಮಕ್ಕಳು, ಇದೇ ಕಲರ್ ಚಡ್ಡಿ ಹಾಕು, ಇದೇ ಶಾಲೆಗೆ ಹೋಗು, ಇದೇ ಥರ ನಿಂತ್ಕ, ಇದೇ ಥರ ಮಾತಾಡು, ಇದೇ ಸ್ಟೈಲಲ್ಲಿರು, ಇದೇ ಜಾಬ್ ಹಿಡಿ, ನಾನು ಹೇಳ್ದಷ್ಟು ನೀನು ಮಾಡು, ನೀ ಏನೇ ಮಾಡಿದ್ರು ನಾನು ಕೇಳು, ವ್ಯವಸ್ಥೆನ ಕೇಳು, ನೀನು ನೋಡೋ ಮರೆಯ ಅಂತ ಯಾವನೂ ಹೇಳಲ್ಲ. ಆದರೆ ಏನು ಕೇಳಿ ಪ್ರಕೃತಿಲಿ ಪೂರ್ತಿ ತಂದನ್ನು ತಾನು ನೋಡೋಕ್ಕೆ ವ್ಯವಸ್ಥೆ ಇರೋದು. ಅವನು ಊಟ ಅವನು ಮಾಡ್ತಾನೆ, ಅವನು ಉಸಿರು ಅವನು ಆಡ್ತಾನೆ, ಅವನ ಎಲ್ಲ ವ್ಯವಸ್ಥೆಗಳು ಅವನು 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 ಹಂಚ್ಕೊಂತಾನೆ, ಎಲ್ಲದೂ ಇದ್ದಾಗ ಅವನ ಸ್ವಂತ ಜ್ಞಾನ ಚಿಪ್ ಒಂದು ಇದಿರ್ರಿ, ಅವನ ಯೋಚನೆ ನಾವು ಬಿಡೋದೇ ಇಲ್ಲಲ್ಲ. ಅದು ಎಲ್ಲಿಂದ ಸಾಯಿಸ್ತಾ ಬರ್ತೀವಿ ಅಂತ ಹೇಳ್ತೀನಿ ಕೇಳ್ರಿ. ಈಗ ಒಂದು ಮಗು ಇರುತ್ತೆ, ಸಣ್ಣ ಮಗು ಇದ್ದಾಗ ಏನು ಕೇಳಿದ್ರೆ ನಿಮಗೇನು ಅಂತೇಳಿ ನೀರಲ್ಲೋಗಿ ಆಟ ಆಡುತ್ತೆ, ಕೆಸರಲ್ಲಿ ಬೀಳುತ್ತೆ ಏನ್ರಿ. ಅವಾಗ ಏನು ಅಂತ ಹೇಳಿದ್ರೆ ನಾನು ಅವಾಗ ಏನು ಅಂತ ಹೇಳಿ ಎಳ್ಕೊ ಬರ್ತೀವಿ, ಬಡಿತೀವಿ. ಇನ್ನೊಬ್ಬ ಬಡವರ ಹತ್ರ ಏನೋ ಮಾತಾಡ್ತಾನೆ, ಮಾತಾಡ್ಬೇಡ್ರಿ ಅಂತೀವಿ. ನಾವೆಲ್ಲ ಅಂತಸ್ತುಗಳು, ಗೇಜ್ಗಳು ಇವನ್ನೆಲ್ಲ ನೋಡ್ತೀವಿ. ಅವನು ಪ್ರತಿಭಟಿಸ್ತಾನೆ. ಸಣ್ಣ ಮಗು ಇದ್ದಾಗ ನೋಡ್ರಿ, ನೀವು ಏನಾದ್ರು ಅವನು ವಿರುದ್ಧವಾಗಿ ಹೋದ ಕೂಡಲೇ ಅಷ್ಟು ಪ್ರತಿಭಟಿಸ್ತಾನೆ ಅವನು, ನಿಮ್ಮ ವಿರುದ್ಧವಾಗಿ ಏನೋ ಬರ್ತಾನೆ ಅವನು, ಮಾತಾಡ್ತಾನೆ ಅವನು. ಅದೇನಾಗುತ್ತೆ, ನೀವು ಪದೇ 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 ನೀವೇನು ನಾನು ಹೇಳ್ದಷ್ಟೇ ಕೇಳು ಅಂದಾಗ ಅವನು ಏನು ಮಾಡ್ತಾನೆ ಕೇಳಿದ್ರೆ ನಿಷ್ಕ್ರಿಯಗೊಳ್ತಾ ಹೋಗ್ತಾನೆ. ತನ್ನ ಯೋಚನೆಗಳಿಂದ ಹೊರಗಡೆಗೇನೋ ಬರೋಕ್ಕಾಗದಿದ್ದಾಗ ಏನು ಮಾಡ್ತಾನೆ ಅಂತೇಳಿ, ಈಗ ಒಂದು ಉದಾಹರಣೆಗೇನೋ ಒಬ್ಬನ ತಗೊಂಡೋಗ್ಬಿಡೋದಪ್ಪ, ಹಿಡ್ಕೊಂಡಾಗೇನೋ ಒಂದು 10 ಅಡಿ ಕೋಣೆಲ್ಲೇನೋ ಕೂಡಾಕ್ಬಿಡೋದು, ನಿಂದು ಇಲ್ಲೇ ಸಾವಪ್ಪ, ನೀನು ಇನ್ನೆಲ್ಲೂ ಹೊರಗೆ ಬಿಡೋಲ್ಲ, ಇಲ್ಲೇ ಸಮಾಧಿ ಮಾಡ್ತೀವಿ, ಸತ್ರು ಇಲ್ಲೇ ಸಮಾಧಿ ಮಾಡ್ತೀವಿ ಅನ್ನೋದು. ಅವು ಇಡೀ ಪ್ರಪಂಚ ಜ್ಞಾನದ ಅವಶ್ಯಕತೆನೇ ಬಿಟ್ಟು ಅಷ್ಟರಲ್ಲೇ ಜೀವನ ಕಟ್ತಾನಲ್ಲ, ಆ ಕೆಲಸ ನಾವಿವತ್ತು ಸಣ್ಣ ಮಕ್ಕಳಿಂದ ಹಿಡಿದು ಮಾಡ್ತಾ ಇದ್ದೀವಿ. ಅವನು ಏನು ಮಾಡ್ತಾನೆ ಕೇಳಿದ್ರೆ ಒಂದು ಹಂತವರಿಗೆ ಅಪ್ಪ ಅಮ್ಮನಿಗೆ ಓದ್ತಾನೆ, ಜೀವನ ಮಾಡ್ತಾನೆ. ಆಮೇಲೆ ಅದೆಲ್ಲ ಕಳೆದ್ರ ಮೇಲೆ ಒಂದು ಜಾಬ್ ಹಿಡಿತಾನೆ, ಮದುವೆ ಮಾಡ್ತೀನಿ ಅಂತಾರೆ. ಆಮೇಲೆ ಏನು ಮಾಡ್ತಾನೆ, ಹೆಂಡ್ತಿ ಗಂಡಸಾದ್ರೆ ಏನು ಕೇಳಿದ್ರೆ ಹೆಂಡ್ತಿಗೆ ಸಮಾಜಕ್ಕೆ ಮಕ್ಕಳಿಗಾಗಿ ಬದುಕ್ತಾನೆ, ಅವನಿಗಾಗಿ ಬದುಕಲ್ಲ. ಆಮೇಲೆ ಏನೋ ಯುವತಿ ಆದ್ರೆ ಏನು ಮಾಡ್ತಾರೆ, ಗಂಡಿಗೆ ಸಮಾಜಕ್ಕಾಗಿ ಮಕ್ಕಳಿಗೆ ಬದುಕ್ತಾಳೆ ಬಿಟ್ಲು, ತನಗಾಗೇನು ಬದುಕಲ್ಲ. ಆದರೆ ಇವರೆಲ್ಲರೂ ಬಿಡೋದೊಂದು ಕಾಲ ಬರುತ್ತೆ. ಸರ್ ಅಂತಾನೆ, ಅಜ್ಜ ಅಂತಾನೆ, ಮುದುಕ ಅಂತಾನೆ. ಆ ಮುದುಕ ಅಂತೇಳಿ ಬಂದಕ್ಕೆ ವರ್ಡ್ಸ್ ಬರೋಕ್ಕೆ ಯಾವಾಗ ಶುರುವಾಗುತ್ತೆ? ನಾವೆಲ್ಲರೂ ಕಳ್ಕೊಂಡಾಗ ಆವ ನಮ್ಮ ಚಿಂತನೆ ಶುರುವಾಗುತ್ತೆ. ಎಲ್ಲನೂ ಬಿಟ್ಟಾಗ ನನಗೋಸ್ಕರ ನಾನು ಈ ಜನ್ಮದಲ್ಲಿ ಒಂದು ದಿವಸನೂ ಬದುಕಲ್ಲಲ್ಲ ಅಂತ. ಅದು ಉಪಯೋಗ ಏನಿದೆ? ಆ ದಿನ ಒಂದು ಬರುತ್ತೆ ರೀ, ಎಲ್ಲರೂ ಕೈ ಬಿಡೋ ದಿನ ಒಂದು ಬರುತ್ತೆ. ಅವಾಗೇನೋ ಓ ನನಗೋಸ್ಕರ ನಾನು ಒಂದು ಬದುಕನ್ನ, ಒಂದು ಜನ್ಮನೇ ವೇಸ್ಟ್ ರೀ ಅದು ನಾನು ಹೇಳೋದು. ಯಾಕೆ ಆ ಥರ ಬದುಕಬೇಕು? ಅಷ್ಟು ವ್ಯವಸ್ಥೆಗೆ ತಂದಿಟ್ಕೊಂಡಿದ್ದೀವಿ. ನಮ್ದು ಒಂಥರ ಹೀನಾಯ ವ್ಯವಸ್ಥೆಗಳು, ಪ್ರಾಕೃತಿಕ ವ್ಯವಸ್ಥೆಗಳಿಲ್ಲ. ಪ್ರಾಕೃತಿಕಿಂದ ವ್ಯವಸ್ಥೆಗಳನ್ನ ಹೊರಗಡೆ ಬಂದಾಗ ನಾವೇನು ಅಂತೇಳಿದ್ರೆ ನೀರಿಂದ ಮೀನನ್ನು ತೆಗೆದು ಹೊರಗಡೆ ಹಾಕ್ದಂಗೆ ಆಗುತ್ತೆ, ಒದ್ದಾಡ್ತೀವಿ ನಾವು. ಅದೆಲ್ಲ ಅಲ್ಲ, ಅದೆಲ್ಲ ಯಾರಿಗೆ ಹೇಳೋಣ ಹೇಳಿ? ಅದೆಲ್ಲ ಹೇಳಕ್ಕೆ ಹೋಗ್ಬಿಟ್ರೆ ದೊಡ್ಡ ಟ್ರಾಫಿಕ್ ಆಗೋಗ್ಬಿಡುತ್ತೆ, ಭಾಳ ಇದಾಗತ್ತೆ. ನಾವು ಅನುಭವಿಸೇನು ನಮ್ಮ ನಮ್ಮ ನಾವಾರ ಸುಖ ಪಡೋದು. ಒಂದು ಬಿಸ್ಕೆಟ್ ಹಿಂಗೆ ಬಿಸಾಕನ ಅಂತೇಳಿ ಒಂದು ಸರಿ ಮೂಸುತ್ತೆ, ಬೇಕಂದ್ರೆ ತಿನ್ನುತ್ತೆ, ಬೇಡ ಅಂದರೆ ತಿನ್ಸಕ್ಕೆ ಬರುತ್ತೆ ಅಂದ್ರೆ ತಿನ್ನುತ್ತಂದ್ರೆ ಅದು. ನೀವು ಬೇಕಾದ್ರೆ ಮನೆಗೆ ಹೋಗಿ ಮಾಡ್ಯಾನ ನೋಡಿ. ಅದು ಏನಾಗುತ್ತೆ ಅಂತ ಹೇಳಿದ್ರೆ ಅದು ಒಂದು ಸೆಕೆಂಡಲ್ಲಿ ತನಗೆ ಏನು ಬೇಕು ಬೇಡ ಅನ್ನೋದು ಮೂಗುರ್ಸುತ್ತೆ ಅದ್ರದ್ದು. ಪ್ರಕೃತಿಗೆ ಹೋಗಿ ಅಂಥ ನಾಲೆಡ್ಜ್ ಇದೆ ನಿಮಗೆ. ಇದು ಯಾವುದೋ ಲ್ಯಾಬ್ ಬೇಕು ಚೆಕ್ ಮಾಡೋಕ್ಕೆ, ನೀವು ಅದಕ್ಕೆ ಇನ್ನೊಂದು ಸರಿ ತಿನ್ನಪ್ಪ, ನಾನೇ ಸಾಕ್ದವನು, ನಾನು ಯಜಮಾನ, ನಿನ್ಗೆ ಭಾಳ ಒಳ್ಳೆ ಫುಡ್ ಮಾಡಿದ್ದೀನಪ್ಪ, ನಿನ್ನ ಆರೋಗ್ಯಕ್ಕೋಸ್ಕರನೇ ಮಾಡೋದಪ್ಪ ಅಂತೇಳಿ ನಿಮ್ಗೆ ಮುದ್ದಾಡ್ಬೋದು, ಒಂದು ಮುತ್ತು ಕೊಡ್ಬೋದು. ಬಿಟ್ಟರು ನಾಯಿ ನಿಮ್ಗೆ ಆಹಾರದಲ್ಲಿ ಕಾಂಪ್ರಮೈಸ್ ಇದೆ ಅಂದ್ರಿ. ಅದು ಹೆಂಗೆ ನನಗೆ ಗೊತ್ತು ಕೇಳಿದ್ರೆ, ನನ್ನ ಮಗ ಪೆಡಿಗ್ರಿ ತಂದಿಟ್ಟಿದ್ದ. ಯಾಕೆ ಕೇಳಿದ್ರೆ ನಾವಿಲ್ಲಿ ಅಂಥದ್ದು ಇದು ಕಾಟು ಪುಟ್ಟು ನಾವು ತಿಂದಿದ್ದು ಹಾಕೋದು. ನನ್ನ ಮಗನಿಗೆ ಈಗ ಸ್ವಲ್ಪ ಏನೋ ಪೆಡಿಗ್ರಿ ಬಂದೈತಪ್ಪ, ಇದೆಲ್ಲ ಒಳ್ಳೆ ಫುಡ್ ಇದು ನಾಯಿಗಳಿಗೆ ಅಂತೇಳಿ ತಗೊಂಬಂದ. ಹಾಕಿದ್ರೆ ಎರಡು ಕಂತ್ರಿ ನಾಯಿ ತಿನ್ನಲೇ ಇಲ್ಲ ಪೆಡಿಗ್ರಿನ. ತಿನ್ನಲೇಬೇಕಾಗಿತ್ತಲ್ಲ ಅವು. ಮತ್ತಾಗಿ ತಿನ್ನಪ್ಪ ಅಂತೇಳಿ ಮೈದೊಡ್ದೆ, ತಿನ್ನಲ್ಲ, ಅದು ವಾಪಸ್ ಹೋಗ್ಬಿಡ್ತದು. ಅಂದ್ರೆ ಅದರ ಅರ್ಥ ಏನು ಕೇಳಿದ್ರೆ, ನೀವು ಸಾಕಿದ ನಾಯಿ ದನ ಬೇರೆ ಕಾಡು ಪ್ರಾಣಿಗಳು ಬಹಳ ಬುದ್ಧಿ ಇರುತ್ತೆ, ಅದು ಬಿಡಿ. ನಾವು ಸಾಕಿ ಅವದ್ದು ಒಂದಿಷ್ಟು ಜ್ಞಾನ ನಾವು ಕಮ್ಮಿ ಮಾಡಿದ್ರು ಸಮೇತ ಇವತ್ತು ಹೆಂಗೆ ತನ್ನನ್ನೇ ತಾನು ನಂಬಿ ಬದುಕುತ್ತದೋ, ತನ್ನ ವ್ಯವಸ್ಥೆನೇ ತಾನು ಡಿಪೆಂಡ್ ಆಗಿದೆ ಬಿಟ್ಟರೆ ನನ್ನನ್ನು ನಂಬಿ ಬದುಕ್ತಾ ಇಲ್ಲ ಅದು ಪ್ರತಿ ಜೀವಿನವ. ಒಂದು ಜೀವಿ ಏನಲ್ಲ, ಅಷ್ಟು ಜೀವಿಗಳು. ಕಾಡು ಪ್ರಾಣಿಗಳು ಯಾವಾಗಲಾರು ಬಿದ್ದು ಹೊಳ್ಳಾಡಿದ್ದು ನೋಡಿದ್ದೀರಂದ್ರಿ ನೀವು? ಅದಕ್ಕೆ ಹಾಸಿಗೆ ಇಲ್ಲ, ಬೆಡ್ ಇಲ್ಲ, ನಿಮಗೇನು ನಮ್ಮ ಸುತ್ತಮುತ್ತನೇ ಇಷ್ಟೆಲ್ಲ ಇದ್ದಾವೆ ಮಾರ್ರೆ, ಏನೇನೂ ಇಲ್ಲ, ಅದು ಹೆಂಗೆ ಬದುಕ್ತಾವೆ ಹೇಳಿ ನೋಡೋಣ. ಅವು ಜೀವನೇ ತಾನೇ. ಇದೇ ನೀರು ಕುಡಿತಾವೆ, ಇದೇ ಗಾಳಿ ಕುಡಿತಾವೆ, ಇದೇ ಥರ ಬದುಕ್ತವೆ, ಇದೇ ಥರ ವಂಶಾಭಿವೃದ್ಧಿ ಮಾಡ್ತವೆ, ಹಿಂಗೆ ಸಾಯ್ತವೆ. ಅವಕ್ಕೂ ಇದೆ ರೀ, ಅದಕ್ಕೆ ಒಂದು ವ್ಯವಸ್ಥೆ ಇದೆ. ಅದನ್ನು ನಾವು ದೀರ್ಘಾವಧಿ ತಗೊಂಡೋದ್ವಿ, ಹಣದ ವ್ಯವಸ್ಥೆಗೋಸ್ಕರ ತಗೊಂಡೋದ್ವಿ. ಇವತ್ತು ನಿಮಗೇನೋ ಭಾಳ ಬಡವ, ಈಗ ಅವನ ಹತ್ರ ಹಣನೇ ಇಲ್ಲ ಅಂತೇಳಿ ನಿಮ್ಗೆ ಇವು ಯಾವ ಕಾಯಿಲೆಗಳು ಬರೋದೇ ಇಲ್ಲ ಅವನಿಗೆ. ಈಗ ಆಸ್ಪತ್ರೆಗೆ ಹೋಗೋಷ್ಟು ದುಡ್ಡಿಲ್ಲ ಅಂದರೆ ಅವನು ಹೆಂಗೇನು ಬದುಕ್ತಾನೆ ಹಂಗಾರೆ? ಬಡವರೆಲ್ಲ ನಿಮ್ಗೇನೋ ಹಂಗಾರೆ ಭಾಳ ಬೇಗ ಸತ್ತೋಗ್ಬಿಡ್ತಾರೆ. ಏನು ದುಡ್ಡೇ ಗತಿನೇ ಇಲ್ದಿದ್ದವನು, ಒಂದು ಊಟ ಮಾಡೋದೇ ಕಷ್ಟ ಅನ್ನೋನೆಲ್ಲ ಭಾಳ ಕಾಯಿಲೆ ಆ ವರ್ಷ ಸಾಯದವನು. ಶ್ರೀಮಂತರು ಮಾತ್ರ ನೀವು ಭಾಳ ಆರೋಗ್ಯವಂತರಾಗೇ ಇರೋದ ಯಾವಾಗಲೂ. ಅವನು ಮನುಷ್ಯ, ಇವನು ಮನುಷ್ಯ ಅಲ್ಲ. ಬಡತನದಿಂದ ಸಡನ್ನಾಗಿ ಶ್ರೀಮಂತಿಗೆ ಹೋಗಲಿ, ಅವನಿಗೇನೋ ಕಾಯಿಲೆ ಬಂದ್ಬಿಡುತ್ತೆ ಅವಾಗ.
ಬರಲ್ಲ ಅಂದ್ರಿ? ಅದು ಯಾರು ತರೋರು, ಯಾವ ವ್ಯವಸ್ಥೆ ತರ್ತಾ ಇದೆ? ನನ್ನ ಅರಿವು ನನಗಿಲ್ದಿದ್ದಾಗ ನಿಮಗೇನು ಅಂತ ಹೇಳಿದ್ರೆ ಅವೆಲ್ಲ ಆಗತ್ತೆ. ಇನ್ನೂ ಒಂದು ಚಾಪ್ಟರ್ ನಿಮ್ಗೆ ಶರೀರ, ಪ್ರಾಣಿಗಳು ಶರೀರ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದು ಬೇಕಾದ್ರೆ ಹೇಳ್ತೀನಿ. ಈ ನಮ್ಮನೆ ಹತ್ರ ಇಷ್ಟು ಹಕ್ಕಿಗಳೇನೋ ಬರ್ತವೆ, ಈ ಮಂಗಗಳು ಅವು ಇವು ಎಲ್ಲ ಬರ್ತವೆ. ಬಂದರೂ ಒಂದು ವಿಶೇಷ, ನಾನು ಇವತ್ತಿನವರೆಗೂ ಒಂದೊಂದು ಡೆಡ್ ಬಾಡಿ ನೋಡಲ್ಲ ನಾನು. ಅವು ಬಿದ್ದಿಲ್ಲೇನೋ ಸತ್ತೋಗಿದ್ದು ನೋಡಲ್ಲ. ತಿರ್ಗಾ ಮತ್ತು ಅವು ಯಾಕೆ ಸಾಯೋದಿಲ್ಲ, ನಮ್ಮ ಮಾತ್ರ ಹೆಂಗಿದ್ದ ಅವಸ್ಥೆಗಳೆಲ್ಲ ಅಂಥೇಳಿ ನಾನು ಆ ದಿಕ್ಕಲ್ಲಿ ಯೋಚನೆ ಮಾಡಿದಾಗ ನನಗೆ ಅವಾಗ ಅನಿಸಿದ್ದು, ಮತ್ತು ಬಹುಶಃ ಸತ್ಯನೋ ಅದು ಹೌದು ಅಂತ ಅನಿಸುತ್ತೆ. ಹೆಂಗೆ ಅಂತ ಹೇಳಿದ್ರೆ, ನಿಮಗೆ ಶರೀರದಲ್ಲಿ ಹೆಂಗೆ ಕ್ರಿಯೆಗಳಿದೆ, ಈಗ ಹಸಿವಾಗಿ ನಿಮ್ಗೆ ಗೊತ್ತಾಗತ್ತಂದ್ರಿ, ಒಪ್ತೀರಾ? ಒಂದು ಅನುಭವ ತಾನೆ. ಈಗ ಸಡನ್ನಾಗಿ ಗಾಯ ಆಗ್ಬಿಡ್ತಪ್ಪ, ನೋವು ಬರುತ್ತೆ, ಸ್ಪಷ್ಟ ಒಂದು ಅನುಭವ ಇದೆ ತಾನೇ ಶರೀರದಲ್ಲಿ. ನಿಮ್ಮ ಶರೀರದಲ್ಲಿ ಏನೇ ಆದರೂ ಹಸಿವು, ಬಾಯಾರಿಕೆ, ನೋವು, ಇತರೆ ಇತರೆ ಎಲ್ಲದೂ ಒಂದು ಶರೀರ ಸ್ಪಷ್ಟವಾದ ಒಂದು ಮೆಸೇಜ್ ಇದೆ ತಾನೆ, ಅನುಭವ ಇದೆ ತಾನೆ. ಅದೇ ರೀತಿ ಎಲ್ಲ ಜೀವಿಗಳಿಗೂ ಸಾವು ಕೂಡ ಒಂದು ಅನುಭವ. ಏನು ಹೇಳ್ರಿ? ಸಾವು ಕೂಡ ಒಂದು ಅನುಭವ, ಶರೀರದ ಅನುಭವ ಅದು. ಅದು ಹೆಂಗಾಗತ್ತೆ ಅಂತ ಹೇಳಿದರೆ ಆ ಜೀವಿಗಳಿಗೆಲ್ಲ ನಮಗೂ ಆಗತ್ತದು. ಭಾಳಷ್ಟು ಜನ ನೀವು ಸಮಾಜದಲ್ಲಿ ಆ ಥರ ನಾನು ಇಂಥ ದಿನ ಸಾಯ್ತೀನಿ, ನನಗೆ ಸಾವು ಬಂದಿದೆ, ಆ ರೀತಿ ಮುನ್ಸೂಚನೆಗಳು ಕೊಡೋರು ಭಾಳ ಜನ ಇದ್ದಾರೆ. ಅವಕ್ಕೆಲ್ಲ ಯಾಕೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ ಅದೆಲ್ಲ ತನ್ನ ಹಕ್ಕನ್ನು ಮಾತ್ರ ಪಡೆದು ಬದುಕಬಲ್ದು. ಹೊಟ್ಟೆ ತುಂಬಿರ ಮೇಲೆ ನಂದು ಇನ್ನೇನಿಲ್ಲ ಅಂತ. ಈ ಜಿಂಕೆಗಳು ತಿರುಗಾಡ್ತಿದ್ರು ಹುಲಿ ಮತ್ತೊಂದು ಮುರಿದ್ರೆ ಲಾಟ್ ಹಾಕೋಣೋದಿಲ್ಲ. ನೀವು 100 ಮಾವಿನ ಹಣ್ಣಿದ್ರು ಸಮೇತ ಅಷ್ಟನ್ನು ಕಚ್ಚಿ ಗಾಯ ಮಾಡಿ ತಿಂದು ಕೆಳಗೆ ಕೆಳಗೋದಿಲ್ಲ ಮಂಗ, ಒಂದೇ ಎರಡನ್ನು ತಿನ್ನತ್ತೆ. ಹೌದಾ? ನನ್ನ ಪಾಲು ಇಷ್ಟು ಅಂತ ಮಾತ್ರ ಅನುಭವಿಸ್ತಾ ಇದೆ. ಆ ಅನುಭವಿಸಿದಾಗ ಏನು ಕೇಳಿದ್ರೆ ನಿಮ್ಗೇನಾಗುತ್ತೆ, ನಮ್ಗೆ ಎಲ್ಲಿ ಸಾವು ಅನುಭವಕ್ಕೆ ಬರೋದಿಲ್ಲ, ಅವಕ್ಕೇನಾಗುತ್ತೆ ಅಂತ ಹೇಳಿದ್ರೆ, ಈ ಸಾವು ಬಂದು ಎಲ್ಲ ಜೀವಿಗಳು ನೀವು ಹಸುವು, ಬಾಯಾರಿಕೆ, ಇತರೆ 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 ಎಲ್ಲ ಅನುಭವ ಇದೆಯೋ, ಸಾವು ಒಂದು ಅನುಭವ ನಿಮ್ಗೆ ಕರೆಕ್ಟಾಗಿ ಸ್ಪಷ್ಟವಾಗಿ ಗೊತ್ತಾಗತ್ತೆ, ನಾನು ಇಷ್ಟೊತ್ತಿಗೆ ಸಾಯ್ತೀನಿ, ನಾನು ಆತ್ಮನ ಶರೀರ ಬಿಟ್ಟು ಹೋಗ್ತೀನಿ ಅಂತ. ಅದು ಹೆಂಗಿರುತ್ತೆ ಕೇಳಿ, ಆನಂದಮಯ ಕ್ರಿಯೆನೇ ಇಲ್ಲಿ ಅದು ಸಾವು. ನಿಮ್ಗೆ ಹೊಟ್ಟೆ ಹಸ್ದವನಿಗೇನೋ ಊಟ ಹಾಕಿದಾಗೇನೋ ಹೊಟ್ಟೆ ತುಂಬಿ ಹೆಂಗೆ ಎಷ್ಟು ಚೆನ್ನಾಗತ್ತಪ್ಪ ಊಟ, ಒಳ್ಳೆ ನೆಮ್ಮದಿ ಸಿಗಲ್ಲನ್ರಿ. ಅದೇ ರೀತಿ ನಿಮಗೆ ಸಾವು ಆನಂದಮಯ ಕ್ರಿಯೆನೇ ಅದೊಂದು. ಸಾವು ಬಂದಾಗ ಸ್ವೀಕರಿಸೋದಿದೆಯಲ್ಲ, ಆನಂದಮಯ ಕ್ರಿಯೆನೇ ಅದು. ಅದು ನಮ್ಗೆ ಯಾಕೆ ನಮ್ಗೆ ಭಾಳಷ್ಟು ಜನರಿಗೆ ಗೊತ್ತಾಗಲ್ಲ ಕೇಳಿದರೆ, ಸಾವು ಗೊತ್ತಾಗಲ್ಲ ಅಂದರೆ, ನನಗೇನು ದೊಡ್ಡ ಫ್ಯಾಕ್ಟ್ರಿ ಇರುತ್ತೆ, ನನ್ನ ಹತ್ರ ಭಾಳ ಆಸ್ತಿ ಇರುತ್ತೆ, ಈ ಏನು ಕೇಳಿದರೆ ನನ್ನ ಹತ್ರ ಭಾಳ ನಂದು ನಂದು ಅನ್ನೋಂಥ ವ್ಯಾಮೋಹ ದೊಡ್ಡ ಕೋಟೆ ನನ್ನ ಆವರಿಸ್ಕೊಂಡಿದ್ದಾಗ ನನಗೇನು ಕೇಳಿದ್ರೆ ಆ ಅನುಭವ ಆಗೋದಿಲ್ಲ. ನನ್ನೆಲ್ಲ ಮೋಹಗಳು, ನನ್ನ ಆಸೆಗಳೇ ಕಾರಣ ನಿಮ್ಗೆ ಅದೆಲ್ಲ ಕಣ್ಣಿಗೆ ಕಾಣದೇ ಇರೋಕ್ಕೆ. ನೀವು ಅದನ್ನೆಲ್ಲ ಬಿಟ್ಟು ಬದುಕಿದ್ರೆ ಏನು ಕೇಳಿದ್ರೆ ನಿಮ್ಗೆ ಸಾವು ಭಾಳ ಆನಂದಮಯ ಕ್ರಿಯೆನೂ ಹೌದು, ಸ್ವೀಕರಿಸ್ತೀರಾ, ಮತ್ತು ಅದು ನಿಮ್ಗೆ ಗೊತ್ತೂ ಆಗತ್ತೆ.
ಅದೇನೋ ಗೊತ್ತಾಗದೇ ಇರೋದಿಲ್ಲ. ಮತ್ತು ಇಲ್ಲಿ ಪ್ರಕೃತಿ ಹೆಂಗಿದೆ, ನಿಮ್ಗೆ ಅದಕ್ಕೆ ಪ್ರಿಪೇರ್ ಹೆಂಗೆ ಮಾಡುತ್ತೆ, ಇಲ್ಲಿ ಯಾವುದೂ ಮೋಸ ಇಲ್ಲ ಅವ್ರೆ. ಕರೆಕ್ಟಾಗಿ ನಡೆದ್ರೆ ನಿಮ್ಗೊಂದು ನಾನು ಹೇಳ್ತೀನಿ ಕೇಳ್ರಿ. ಈ ಸಾವನ್ನು ಹೆಂಗೆ ತರುತ್ತೆ ಅಂತ ಹೇಳಿದರೆ, ಈಗ ನೋಡ್ರಿ, ಈಗ ಗಡ್ಡ ಹಣ್ಣಾಗ ಕಿಡಿತು ನಮ್ಗೆ, ಹೌದಾ? ನಮ್ಗೆ ಯಾವ ಥರ ಗಡ್ಡ ಹಣ್ಣಾಗಿದೆ ಯಾವತ್ತು ಅಂತೇಳಿ ಗೊತ್ತಾ? ಕಿವಿ ಮಂಜಾಗತ್ತೆ, ಗೊತ್ತಾಗತ್ತೆ. ಈ ಸೆಕೆಂಡಲ್ಲಿ ನನಗೆ ಹಿಂಗಾಗಿದೆ, ಇನ್ನೇನೋ ಆಗಿದೆ ಅಂತ ಗೊತ್ತಂದ್ರಿ. ಕಣ್ಣು ಮಂಜಾಗತ್ತೆ, ನಮ್ಮ ಬುದ್ಧಿ ಒಂಥರ ಇದಾಗತ್ತೆ, ಮುಖ ಎಲ್ಲ ಕಳಹೀನ ಆಗತ್ತೆ, ನಿತ್ರಾಣಗೊಳ್ತಾ ಹೋಗ್ತೀವಿ. ಇದು ಹೆಂಗೆ ಮಾಡುತ್ತೆ ಅಂತ ಹೇಳಿದ್ರೆ, ಬಾಲ್ಯ ಯೌವನ ಕಳೆದ ಕೂಡಲೇ ಸ್ಟಾರ್ಟ್ ಮಾಡ್ಕೊಬಿಡುತ್ತೆ ಅದು. ಸಾವಿಗೆ ತಯಾರಿನ ಶುರು ಮಾಡುತ್ತೆ. ನಮ್ಮನ್ನು ಎಲ್ಲವನ್ನೂ ಮಾಡಿ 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 ಏನು ಮಾಡಿದ್ರೆ ನಿಮ್ಮ ಸರ್ರನ್ನವನೇನೋ ಅಜ್ಜ ಅಂದು ಮುದುಕ ಅನ್ನೋಕೆ ಶುರು ಮಾಡ್ತಾನೆ, ಈಚೆಗೆ ಬಾ ಅನ್ನೋನು ಆಚೆ ಹೋಗಕ್ಕೆ ಶುರು ಮಾಡ್ತಾನೆ. ಎಲ್ಲಿ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ, ನಮ್ಗೆ ಬಂದು ಬಂದು ನಮ್ಗೆ ಲೈಂಗಿಕ ಶಕ್ತಿ ಕಳೆದೋಗ್ಬಿಡುತ್ತೆ, ಆಸೆ ಆಕಾಂಕ್ಷೆಗಳು ಹೊಂಟೋಗ್ಬಿಡುತ್ತೆ. ಅದನ್ನೆಲ್ಲ ಆ ಮಟ್ಟಕ್ಕೆ ಮುದಿತನಕ್ಕೆ ತಂದುಬಿಟ್ಟು ಏನು ಕೇಳಿದ್ರೆ ನನಗೆ ಇಲ್ಲಿ ಏನು ಬೇಡ ಅಂತ ಒಂದು ಉಚ್ಚಯಕ್ಕೆ ಹೋಗೋದಾರು ಯಾವನೋ ಕೈ ಹಿಡ್ಕೊಂಡು ಹೋಗ್ಬೇಕು, ಇದು ಏನು ಜೀವನನ ಮರೆ ಹಾಳಾಗೋಗ್ಲಿ ಅಂತ ಆ ಮಟ್ಟಕ್ಕೆ ತಂದು ಏನು ಅಂತ ಹೇಳಿ ಅದೇ ಕರ್ಸ್ಕೊಳುತ್ತೆ. ಅವ ನಮ್ಗೆ ಏನು ಅನ್ಸುತ್ತೆ ಕೇಳಿ, ಈ ಬದುಕಿಂದ ಹೊರಗಡೆ ಸಾವೇ ಸುಖನಲ್ಲ ಅಂತೇಳಿ ನಾವೇ ಬಚ್ಚಿ ತಬ್ಬಿ ಹಿಡಿತೀವಿ. ಆ ವ್ಯವಸ್ಥೆನ ಏನು ಕೇಳಿದ್ರೆ ಅದಕ್ಕೆ ಪ್ರಿಪೇರ್ ಮಾಡುತ್ತೆ. 10, 20, 30 ವರ್ಷ ಬರುತ್ತೆ. ಅದು ನಾವೆಲ್ಲ ಒಂದು ಕಡೆ ಒಪ್ಕೊಳೋದಿಲ್ಲ. ಒಪ್ಕೊಳೋದಿಲ್ಲ ಅಂದ್ರೆ ನನಗೇನು ತಲೆ ಕೂದಲು ಹಣ್ಣಾತು, ನಾ ಕಲರ್ ಹೊಡೆದ್ರೆ ನಾ ಕಪ್ಪು ಕಾಣ್ಬೇಕು, ಕೂದಲು ಗಡ್ಡಕ್ಕೆ ಕಲರ್ ಹೊಡಿಬೇಕು ನಾನು. ಇಲ್ಲದೆ ಹೋದ್ರೆ ನಾನು ಒಪ್ಕೊಳಕ್ಕೆ ರೆಡಿ ಇಲ್ಲ ಅಂತ, ನಾನು ಸ್ವಾಭಾವಿಕ ಗಡ್ಡ ಹಣ್ಣಾಗಿದೆ ಅಂತ ಹೇಳಿದ್ರೆ ಒಪ್ಕೊಳಕ್ಕೆ ರೆಡಿ ಇಲ್ಲ ಅಂತ, ನಾನೆಲ್ಲ ಒಂಥರ ನಾನು ಹಿಂಜರಿಕೆ, ಅದು ನಾನು ಮರೆ ಹುಡುಗಾಗೆ ಕಾಣ್ಬೇಕಂತ ಸುಮ್ಮನೆ ಅದೆಲ್ಲ ಏನು ಅಂತೇಳಿ ನಾವು ಅದನ್ನು ಸ್ವಾಭಾವಿಕ ಒಪ್ಪಿಗೆ ಅಂದಿದ್ದಾಗ ಅತೃಪ್ತಿಗಳು ಸ್ಟಾರ್ಟ್ ಆಗುತ್ತೆ ನಮಗೆ. ನಮಗೆಲ್ಲ ಒಂದು ಕಡೆ ನಮಗೆ ಅದ್ರ ಬಗ್ಗೆ ಭಯ ಶುರುವಾಗುತ್ತೆ, ಅದ್ರ ಕಡೆ ಏನೋ ಒಂಥರ ನಮಗೆ ವ್ಯಥೆ ಶುರುವಾಗುತ್ತೆ, ನೋವುಗಳು ಉಂಟಾಗುತ್ತೆ. ಅದು ಸ್ವಾಭಾವಿಕ, ನಾವು ಒಪ್ಕೋಬೇಕು ಅದನ್ನು. ಒಪ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಹೇಳಿ? ಅದು ತಯಾರಿ ಮಾಡಿರಲ್ಲ 10-20 ವರ್ಷ ನಮ್ಗೆ ಸಾವಿಗೋಸ್ಕರನೇ ನಮಗೆ ಎಲ್ಲ ಇದನ್ನೆಲ್ಲ ಕಳೆದು ನೀನು ಭಾಳ ನೆಮ್ಮದಿಯಲ್ಲಿ ಆನಂದಮಯವಾಗಿ ಸಾಯು ಅಂತೇಳಿ ಆ ವ್ಯವಸ್ಥೆ ತಂದಿರೋದಿಲ್ವ, ಅದನ್ನು ಯಾಕೆ ಒಪ್ಕೋಬಾರ್ದು? ಭಾಳ ಸಾಯಕ್ಕೆ ನಮ್ಮ ಹಾಸಿಗೆ ಹಿಡ್ದಾನ ಒಬ್ಬನ ಕೇಳ್ರಿ ನೀವು, ಇನ್ನೊಂದು 10 ವರ್ಷ ಬದುಕೋ ಮರೆ ಚೆನ್ನಾಗಿ, ಏ ಹೋಗ ಮರೆ ಹುಚ್ಚಂಗೆ ಮಾತಾಡ್ತೀಯಲ್ಲ ನೀನು, ನಾನು ನನ್ನ ಜೊತೆರೆಲ್ಲ ಹೋಗಿ ಆತ್ ಮರೆ, ನನಗೆ ಯಾವತ್ತ ದೇವರು ನನ್ನೊಂದು ಕರ್ಸ್ಕೊಳಲ್ಲ ಮರೆ, ಯಾಕೆ ಪಾಪಿ ಜೀವನ ಇಲ್ಲಿ ಇನ್ನೂ ಹಾಸಿಗೆಯಲ್ಲಿ ಇಟ್ಕೊಂಡು ಹೇಳ್ತಾರ ಇಲ್ಲ ನೋಡ್ರಿ. ಒಂದು 10 ಜನ ಸಂದರ್ಶನ ಮಾಡಿ ಆಮೇಲೆ ನನಗೇನು ಹೇಳ್ರಿ ಅದ ಸುಳ್ಳ ಅಂತ. ಆ ರೀತಿ ಏನಂತ ಹೇಳಿದ್ರೆ, ನಾವು ಸ್ವಾಭಾವಿಕ ನನ್ನ ಪಾಲು ಎಷ್ಟು, ನಾನು ಪ್ರಾಕೃತಿಕವಾಗಿ ಎಲ್ಲಿಗೆ ಬಂದಿದ್ದೀನಿ ಏನು ಅಂತೇಳಿ ಅರ್ಥ ಬಾಳ್ದಾಗ ನಿಮ್ಮ ಪ್ರತಿ ಹೆಜ್ಜೆ ಹೆಜ್ಜೆಯೂ ನಿಮ್ಗೆ ಅರ್ಥ ಆಗುತ್ತೆ. ಅದರಲ್ಲಿ ಯಾವುದ್ರಲ್ಲೂ ಪಶ್ಚಾತ್ತಾಪ ಇಲ್ಲ, ಎಲ್ಲದರಲ್ಲೂ ಪ್ರೀತಿ ಇದೆ. ಅದನ್ನು ನಾನು ಗಳಿಸ್ಕೋಬೇಕಷ್ಟೆ. ಈಗ ಶರೀರ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ನನ್ನದೇ ಒಂದು ಯೋಚನೆ, ನಂದೇನೋ ಮತ್ತೇನೋ ಈಗೇನೋ ದೊಡ್ಡ ಸೈಂಟಿಸ್ಟು ಅವು ಇವು ಏನಲ್ಲ, ನಾನು ನೋಡಿ ನನ್ನ ಗ್ರಹಿಕೆಯನ್ನು ನಾನು ಅಷ್ಟು ಅರ್ಥ ಮಾಡ್ಕೊಂಡು ಆ ಥರ ಬದುಕೋನು. ಬೇರೆಯವ್ರು ಸರಿಯೋ ಬಿಟ್ಟಿದೆ ಅವೆಲ್ಲ ಅವ್ರು ತಗೋಬೇಕು, ಆ ವಿಚಾರಗಳು ಇಟ್ಕೋಬೇಕು, ಅವು ಯಾವೂ ಅಲ್ಲ. ನನ್ನದೇ ಒಂದು ಚಿಂತನೆ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಶರೀರ ಹೆಂಗೆ ಕೆಲಸ ಮಾಡುತ್ತೆ, ನಮ್ಮ ಪ್ರಾಣಿಗಳನ್ನೆಲ್ಲ ನೋಡಿದಾಗ ನಮಗೂ ಅನಿಸುತ್ತೆ. ಈಗ ನೋಡ್ರಿ, ಸೊಳ್ಳೆ ಕಡ್ದಾಗ ತುರ್ಕೆ ಬರುತ್ತೆ, ಹೌದಾ? ಒಪ್ತೀರಾ? ದೇಹಕ್ಕೇನು ದೊಡ್ಡ ಆಘಾತಕಾರಿ ಏನಲ್ಲ ಅದು. ಒಂದು ಮೆಸೇಜ್ ಪಾಸ್ ಆಗುತ್ತೆ, ಜಾಸ್ತಿ ಕಚ್ಕೋಬೇಡ ನೀನು ಇನ್ನು ಅಂತ, ಜಾಸ್ತಿ ಕಚ್ಚಿದ್ರೆ ನಿಂಗೇನೋ ಅಪಾಯ ಆಗುತ್ತೆ ಅಂಥೇಳಿ. ಇನ್ನು ಅದೇ ಹಂತ ಮುಂದುವರೆದಾಗ ಈಗ ಒಂದು ಕಡ್ದು ಗಾಯ ಆಯ್ತು ಅಂತ ಇಟ್ಕೊಳ್ರಿ, ಹೌದಾ? ನೋವು ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಭಾಳ ದೊಡ್ಡ ಗಾತ್ರದ ನೋವು. ಯಾಕೆ ನೋವು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಯಾಕೆ ನೋವು ಸ್ಟಾರ್ಟ್ ಆಗುತ್ತೆ ಹೇಳ್ರಿ ನೋಡೋಣ. ನಿಮ್ಮ ದೇಹದಲ್ಲಿ ನೋವು ಇವೆಲ್ಲ ಯಾಕಿದೆ ಹೇಳ್ರಿ? ನಿಮ್ಮ ಲೆಕ್ಕಾಚಾರದಲ್ಲಿ ಯಾಕಿದೆ? ಹಾಂ, ನೀವು ನೋವು ಯಾಕಿದೆ ಅಂತ ಹೇಳಿದ್ರೆ ಅದೊಂದು ರಕ್ಷಣಾ ವ್ಯವಸ್ಥೆ ಅದು. ಹಾಂ, ರಕ್ಷಣಾ ವ್ಯವಸ್ಥೆ ಅಂತೇಳಿ ನಿಮ್ಗೆ ಕಡ್ದು ಗಾಯ ಆದ ಕೂಡಲೇ ಏನಾಗುತ್ತೆ ಅಂತೇಳಿ ನೋವು ಬರಲ್ಲ ಅಂತ ಹೇಳಿದ್ರೆ, ನೋವು ಬಂದಾಗ ಏನು ಕೇಳಿದ್ರೆ ನೀವು ದೇಹದ ಎನರ್ಜಿನ ಅಷ್ಟನ್ನು ಅಲ್ಲಿ ಹಾಕಿ ರಕ್ಷಣೆ ಮಾಡ್ತೀರಾ. ಇಲ್ಲದೆ ಹೋದ್ರೆ ಏನಾಗುತ್ತೆ, ನೀವು ನೋವು ಇವೆಲ್ಲ ಇಲ್ಲದೆ ಈ ಶರೀರದಲ್ಲಿ ಇಲ್ಲ ಅಂದರೆ ಇಲ್ಲಿಲ್ಲ ಜೀವಿಗಳನ್ನೆಲ್ಲ ನೀವು ಹೆಂಗೋ ಉಳ್ಸೋಕ್ಕೆ ಬರಲ್ಲ. ಒಂದು 2 ತಿಂಗಳೊಳಗೆ ಹುಳ ನೋಣ ಸತ್ತೋಗ್ತವೆ. ಉದಾಹರಣೆಗೆ ಇಷ್ಟು ಕೈ ಕಿತ್ತು ಅಂತ ಇಟ್ಕೊಳ್ರಿ, ಏ ಹೋಲ್ ಬಿಡ ಮರಯ, ಅದ್ರಲ್ಲಿ ಇನ್ನೇನೋ ಮರಯ, ಹುಳ ಹಿಡಿದ್ರೆ ನಾನು ನೋಡಕ್ಕೆ ಹೋಗಲ್ರಿ, ನೋವು ಬರ್ದೇ ಇರೋ ಯಾವ ನೋಡಕ್ಕೆ ಹೋಗ್ತಾನೆ, ಏ ಬಿಡ ಮರ ಹೋದ್ರೆ ಹೋಗ್ಲಿ ಬಿಡ ಮರ, ಒಂದು ಕಾಲು ಕಟ್ಟಾರ, ಇಲ್ಲಿ ಜೀವನ ರಕ್ಷಣೆ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಿದೆ ಅಂತ ಕೇಳಿ ಆ ಟೆಕ್ನಾಲಜಿ ಹಿಂದ್ಗಡೆಗಿರೋದು ಅಂಥದ್ದದು ಅಳವಡಿಸಿದೆ ಎಲ್ಲೆಲ್ಲ ವಿಧಗಳನ್ನ, ಯಾವುದನ್ನು ಏನು ಮಾಡಿದರೆ ಹೆಂಗೆ ಉಳಿಸ್ಬೋದು ಅಂತೇಳಿ. ಅದಕ್ಕೆ ನಿಮ್ಗೆ ವಿಪರೀತವಾದ ನೋವು ಬರುತ್ತೆ. ನಿಮ್ಮ ದೇಹದ ಎನರ್ಜಿನ ಹಾಕಿ ಭಾಳ ಜಾಗ್ರತೆಯನ್ನು ಗೊಳಿಸ್ಬಿಟ್ಟು ನೀವೇನು ಮಾಡ್ತೀರಾ, ಆ ಗಾಯನ ಗುಣಪಡಿಸ್ಕೊಂತೀರಾ. ನೀವೇ ಮಾಡೋದು, ಅದೇನು ಆಸ್ಪತ್ರೆ ಮಾಡೋದಲ್ಲ. ಆಸ್ಪತ್ರೆ ಮಾಡಿದ್ರೆ ಡಾಕ್ಟ್ರ್ ಹೊರಗಡೆ ಬರ್ಬೇಕಾದ್ರೆ ನಿಮ್ದು ಹೊಸ ಕೈ ಆಗಿರ್ಬೇಕು. ಏನು ಹೇಳ್ರಿ, 15 ದಿವಸ ತಿಂಗಳನ್ನ 6 ತಿಂಗಳಿಗೆ ಆಗ್ತಾ ಅಂತೇಳಿ ನೀವೇ ಮಾಡ್ಕೊಳೋದು. ಅದು ಮುಂದುವರೆದು ಹೆಂಗಿದೆ ಅಂತ ಹೇಳಿದ್ರೆ ನೋಡಿ, ಸ್ಪಷ್ಟವಾಗಿ ಹೆಂಗೆ ಗೊತ್ತಾಗುತ್ತೆ ಅಂತ, ಈಗ ಒಂದು ಕಾಲು ಮುರಿದೋಗ್ಬಿಡ್ತು ಇಟ್ಕೊಳ್ರಿ ನಿಮಗೆ. ಈಗ ನಾಯಿಗಳು ಇವೆಲ್ಲ ಕಾಲು, ಮೊನ್ನೆ ಒಂದು ನಾಯಿ ಕಾಲು ಮುರ್ಕೊಂಡು ಹಿಂಗೇ ಓಡಾಡ್ತಿತ್ತು ತಿಂಗ್ಳುಗಟ್ಟಲೆ ಊರ್ಲ, ಆಮೇಲೆ ಈಗ ಕಾಲು ಊರಕ್ಕೆ ಹಿಡ್ದಿದ್ದು ನೋಡಿ ನಾನೇ ಹೇಳೋದು. ಈಗ ನೋಡ್ರಿ, ನಿಮಗೆ ಭಯಂಕರವಾದ ನೋವು ಏನಾದ್ರು ತುಂಡಾತಂದರೆ ಮಾರಣಾಂತಿಕ ನೋವು ಅಥವಾ ಗೊನಗೊರ ನೋವು. ಯಾಕೆ ಕೇಳಿದ್ರೆ ಇದು ಹಿಂಗೆ ಹಿಂಗಂದ್ರೆ ಗೂಡಲ್ಲ. ವಿಚಿತ್ರವಾದ ನೋವಿಟ್ಟಾಗ ಏನೋ ಕೇಳಿದ್ರೆ, ನೀವು ಪ್ರಜ್ಞಾವಾಗಂತ ನೋವಿಟ್ಟಾಗ ಏನೋ ಕೇಳಿದ್ರೆ ನಾವು ಹಿಂಗೆ ಹಿಂಗೆ ಅನ್ನಲ್ಲ, ನಾವು ಏನು ಪಟ್ಟಾಕಿದ ಕೆಲಸನ ಅದು ಶರೀರನೇ ಮಾಡ್ತಾ ಇರುತ್ತೆ. ನೀವು ಹಾಗೆ ಬಿಟ್ಟರೆ ನೋವಿನ ರೂಪದಲ್ಲಿ ಮಾಡುತ್ತೆ. ಅವಾಗ ಏನು ಗುಣ ಅದ್ರ ಮೇಲೆ ಹೋಗೋರ ಹಿಂಗೆ ಮಾಡಕ್ಕೆ ಹೋಗ್ತೀರಾ. ಹಾಗೆ ಮುಂದುವರೆದ ನಿಮ್ಗೆ ಶರೀರದ ಕ್ರಿಯೆಗಳು ಹೆಂಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ನನಗೆ ಎರಡು ಕಣ್ಣು ಹೋಗ್ಬಿಡ್ತು. ಈಗ ಯಾರೋ ಒಬ್ಬ ನಿಮ್ಗೆ ಎರಡು ಕಣ್ಣು ಹೊತ್ತು ಇಟ್ಕೊಳ್ರಿ, ಆ ಜೀವಿ ಏನು ಸತ್ತೋಗಲ್ಲ. ಆವಾಗ ಏನು ಮಾಡುತ್ತೆ ಅಂತೇಳಿ, ಈಗ ನೀವು ಬಂದಿದ್ದೀರಿ ಹೌದನ್ರಿ ನನಗೆ, ಈಗ ನನಗೆ ಹಿಂಗೇನು ನೋಡಿದ್ದೀನಿ, ನೋಡಿದಾಗೆ ನನ್ನ ಲೆಕ್ಕಾಚಾರದಲ್ಲಿ ಈಗ ಒಂದು ನಿಮ್ಮದೊಂದು ರೇಖಾಚಿತ್ರ ತೆಗೆದು ನನಗೆ ಇಲ್ಲೊಂದು ಪ್ರಿಂಟ್ ಹೊಡೆದಿದ್ದೀನಿ, ಸ್ಟೋರ್ ಮಾಡಿದ್ದೀನಿ. ಸ್ಟೋರ್ ಮಾಡಿ ಏನು ಕೇಳಿದ್ರೆ ಇನ್ನೊಂದು ಸರಿ ನೀವೇನು ಬರ್ತೀರಾ, ತಿರ್ಗಾ ಆ ಪೇಜ್ ಓಪನ್ ಮಾಡ್ತೀನಿ, ಇಲ್ಲಿ ರೇಖಾಚಿತ್ರ ನೋಡಿಬಿಟ್ಟು ನೀವು ಅಂತ ಗೊತ್ತಾಗತ್ತೆ ನನಗೆ, ಹೌದಾ? ಇಲ್ಲಾರು ಗೊತ್ತಾಗಲ್ಲ ಅದು. ಆ ರೇಖಾಚಿತ್ರ ಕಣ್ಣು ಹೋಗ್ಬಿಟ್ರೆ ರೇಖಾಚಿತ್ರ ತೆಗಿಯೋಕ್ಕೇನಿಲ್ಲ, ಫೋಟೋ ಹೊಡಿಯೋಕ್ಕೇನಿಲ್ಲ. ಅದಕ್ಕೆ ಏನು ಮಾಡುತ್ತೆ ಅಂತ ಹೇಳಿದ್ರೆ ಏನಂತ ಕೇಳಿದ್ರೆ ಬೇರೆ ಅಂಗಗಳಿಗೆ ವಹಿಸುತ್ತೆ. ನಿಮ್ಮ ವಾಯ್ಸು, ನಿಮ್ಮ ಹಾವಭಾವ ಇದರಲ್ಲೆಲ್ಲ ವಹಿಸ್ಬಿಟ್ಟು ಏನಾಗುತ್ತೆ ಕೇಳಿದ್ರೆ, ನೀವು ಇನ್ನೊಂದು ಸರಿ ಬಂದಾಗ ಏನೋ ಕೇಳಿದ್ರೆ ಕಣ್ಣು ಕಾಣಲ್ಲ, ನನ್ನ ಕಣ್ಣೋಗಿರುತ್ತೆ. ಅವಾಗೇನೋ ಬಂದ್ಕೊಳ್ಳೆ ಹಾಯ್ ನಾನು ಇಂತಾನು ಅಂತ ಹೇಳ್ತೀರಾ, ಅದನ್ನು ಪ್ರಿಂಟ್ ಮಾಡುತ್ತೆ ಇಲ್ಲಿ. ಇದು ಕೋಟಿ ಕೋಟಿ GB ಇರೋಂಥದ್ದು ಒಂದು ಚಿಪ್ ಇರೋದು. ಅದನ್ನು ಪ್ರಿಂಟ್ ಮಾಡ್ಕೊಂಡು ಏನು ಮಾಡ್ತೀವಿ, ಇನ್ನೊಂದು ಸರಿ ಬಂದು ನೀವು ಹಾಯ್ ಅಂದ್ಕೊಳ್ಳೆ ನಾನು ಇಂಥರಲ್ಲ ಅಂದರೆ ಅಂತೀನಿ. ಕಣ್ಣು ಮಾಡೋ ಕೆಲಸ ರೇಖಾಚಿತ್ರದಿಂದ ಇನ್ನೊಂದಕ್ಕೆ ವರ್ಗಾಯಿಸುತ್ತೆ ಅದನ್ನು. ಆ ಜೀವಿ ಏನು ಸತ್ತೋಗೋದಿಲ್ಲ. ನಿಮ್ಮ ಮನೇಲಿ ಎರಡು ಜನ ಕಸ ಗುಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದೇ ಶೈಲಿ ಗುಡಿಸಲ್ಲ, ನೀವು ಅವಾಗ ಇಂಥವ್ರು ಗುಡ್ಸೋದಲ್ಲನೂ ಅಂತೀವಿ. ಎರಡು ಜನ ಬಂದರು ಒಂದು ನೆಡುಗೆ ಶೈಲಿಲಿ ಹೇಳ್ತೀರಾ, ಏಯ್ ನೀ ಬಂದಿಯಲ್ಲನ ಅಂತೇಳಿ. ಕಾಯಂ ಬರೋರಿಗೆ, ಅಪರೂಪಕ್ಕೆ ಬರೋರು, ಕಾಯಂ ಬರೋರಿಗೆ ಕೆಲಸಕ್ಕೆ ಎರಡು ಜನ ಬರ್ತಾ ಇದ್ದಾರೆ, ನೀ ಹಿಂದೆ ಅಣ್ಣ ತಮ್ಮನ ಇನ್ನೊಬ್ಬರ, ಏ ಹಿಂದೆ ಬರ್ತಾ ಇರೋದು ಅಣ್ಣ ತಮ್ಮನ ತಂಗಿ ಯಾರು, ನೀವು ಬರೀ ನೆಡುಗೆ ಸ್ಟೈಲಲ್ಲಿ ಹೇಳ್ತೀರಾ. ಆ ರೀತಿ ನಿಮಗೆ ವರ್ಗಾಯಿಸ್ಬಿಟ್ಟು ಇನ್ನೊಂದು ವ್ಯವಸ್ಥೆಗೆ ರೂಪುಗೊಳಿಸುತ್ತೆ. ಇನ್ನೂ ಮುಂದುವರೆದು ಹೆಂಗಿದೆ ಅಂತೇಳಿ ನಾನು ಕಂಡ ವ್ಯವಸ್ಥೆ ಹೇಳ್ತೀನಿ ನಿಮಗೆ.
ಸಡನ್ ಆಕ್ಸಿಡೆಂಟ್ ಆಗ್ಬಿಡ್ತು, ಇನ್ನೊಂದೇನೋ ಆಗ್ಬಿಡ್ತು, ನನ್ನ ಹತ್ರ ನಿರ್ವಹಿಸೋಕ್ಕೆ ಯಾವುದೇ ಶಕ್ತಿ ಇಲ್ಲ ಶರೀರದಲ್ಲಿ, ಇದರಲ್ಲಿ. ಅವಾಗ ಏನಾಗುತ್ತೆ ಅಂತೇಳಿ ಪ್ರಜ್ಞೆ ಹೋಗ್ಬಿಡುತ್ತೆ. ಆ ಪ್ರಜ್ಞೆ ಹೋಗೋದು ಮಜಾ ಎಂತದ್ದು ನೋಡ್ರಿ. ನಿಮ್ಗೆ ಯಾವುದೇ ಅನಸ್ತೇಷಿಯಾ ತಜ್ಞ ಇಲ್ಲದೆ, ಯಾವುದೇ ಕೆಮಿಕಲ್ ಇಲ್ಲದೆ, ಯಾವುದೇ ಹಾಸ್ಪಿಟ್ಲ್ಗಳಿಲ್ಲದೆ, ಯಾವುದೇ ಸಮಯ ಇಲ್ಲದೆ, ಪ್ರತಿ ಜೀವಿನಲ್ಲೂ ಇಡೀ ಶರೀರಕ್ಕೆ ಕೊಡೋಷ್ಟ ಅನಸ್ತೇಷಿಯಾ ಇದೆ. ಒಂದು ಸೆಕೆಂಡಲ್ಲಿ ರಿಲೀಸ್ ಆಗುತ್ತದು. ಪ್ರಜ್ಞಾಹೀನ ಸ್ಥಿತಿ ಹೋಗ್ಬಿಡ್ತಾನೆ, ಸತ್ತೋಗಲ್ಲ ಅವನು. ಏನು ಹೇಳ್ರಿ, ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾನೆ, ಸತ್ತೋಗಲ್ಲ. ಆವಾಗ ಇರೋದು ಮಜಾ. ಪ್ರಜ್ಞಾಹೀನ ಸ್ಥಿತಿಲಿ ಹೋದಾಗ ಶರೀರ ಮತ್ತು ಆತ್ಮ ನಿಮ್ಗೆ ಗಹನವಾದ ಒಂದು ಮೀಟಿಂಗ್ ಆಗುತ್ತೆ, ತುರ್ತು ಸಭೆ ಅದು, ಅಂತಿಮ ಹಂತದ ಸಭೆಗಳದು. ಆ ಪ್ರಜ್ಞಾಹೀನ ಸ್ಥಿತಿಲಿ ನಿಮ್ಗೆ ಏನಾಗಿದ್ದು ಗೊತ್ತಾಗಲ್ಲ, ಅದು ಜೀವ ಆಗಿರಲ್ಲ, ಸಭೆ ನಡೀತಾ ಇರುತ್ತೆ. ಅದು 5 ನಿಮಿಷ ಸಭೆ ನಡಿಬೋದು, 10 ನಿಮಿಷ ನಡಿಬೋದು, 1 ತಿಂಗಳಾಗ್ಬೋದು, 15 ದಿವಸ ಆಗ್ಬೋದು, ಏನೋ ಆಗ್ಬೋದು. ಆ ಸಭೆ ನಡೆದ ತೀರ್ಮಾನ ತಗೊಂಡು ಆ ಶರೀರದ ಈಗ ಒಂದು ಕೈಯ ಕಾಲ ಕಟ್ಟಾಗ್ಬಿಡ್ತಪ್ಪ, ಮತ್ತೆ ಮುಖ್ಯವಾಹಿನಿಯಲ್ಲಿ ತಗೊಂಡೋಗ್ಬೋದು ಅಂತೇಳಿ ತೀರ್ಮಾನ ಆದರೆ ಪ್ರಜ್ಞೆ ವಾಪಸ್ ಬರುತ್ತೆ, ಅದನ್ನ ಗುಣಪಡಿಸುತ್ತೆ, ಮತ್ತೆ ಮುಖ್ಯವಾಹಿನಿಯಲ್ಲಿ ತಗೊಂಡೋಗುತ್ತೆ. ಹೌದಾ? ಆ ಪ್ರಜ್ಞೆ ಬರ್ಸೋಕೆ ಯಾವ ಮೆಡಿಸಿನ್ ಯಾವ್ದಾದ್ರು ಡಾಕ್ಟರ್ ಹತ್ರ ಕೇಳ್ರಿ, ಪ್ರಜ್ಞೆ ಬಂದ್ರೆ ಹೇಳ್ಬೋದು ಅಂತಾರೆ. ಅಥವಾ ಪ್ರಜ್ಞೆ ಹೋದ ನೀನು ಎಲ್ಲಿದ್ದಿ ಏನಿದ್ದಿ ಕೇಳಿ ಗೊತ್ತಾ ಕೇಳ್ರಿ, ಎಲ್ಲ ಮರೆ ಅಲ್ಲಿ ತಗೊಂಡು ಹಾಕ್ಬಿಟ್ಟಿದ್ದಾರೆ ಮರೆ, ನಂಗೆ ಈಗ ಈಗ ಗೊತ್ತಾಗ್ತಾ ಇದೆ ಅಂತಾನೆ. ಅದು ಅನಸ್ತೇಶ ಕೊಟ್ಟಿರುತ್ತೆ. ಆಮೇಲೆ ಭಾಳ ಮಜಾ ಏನು ಅಂತೇಳಿದ್ರೆ, ತುರ್ತು ಸಭೆ ನಡೆಸ್ಬಿಟ್ಟು ಯಾವುದೋ ಒಂದು ಅಂಗ ಹೋಗಿದೆ, ಪರವಾಗಿಲ್ಲಪ್ಪ, ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಅದನ್ನು ರೆಡಿ ಮಾಡಿ ತಗೊಂಡೋಗ್ತೀನಿ ಅಂತೇಳಿ ತೀರ್ಮಾನಗಳು ಬಂದೆ, ಆ ಪ್ರಜ್ಞೆ ವಾಪಸ್ ಬಂದು ರಿಪೇರಿ ಆಗಿಬಿಟ್ಟು ಆ ಜೀವಿ ಹೋಗುತ್ತೆ. ಇಲ್ಲಪ್ಪ ತೀರ್ಮಾನ ತಗೊಬಿಟ್ಟು ಆ ಶರೀರದಲ್ಲೇನು ನಡ್ಸೋಕ್ಕಾಗಲ್ಲ, ರಿಪೇರಿ ಆಗೋದೇ ಇಲ್ಲ ಅಂತ ತೀರ್ಮಾನ ಮಾಡಿದಾಗ ಶರೀರದ ಜೊತೆ ಒಪ್ಪಂದ ಮಾಡೋ ಆತ್ಮ ಹೊಂಟೋಗುತ್ತೆ, ಅದನ್ನು ಸಾವು ಅಂತೀವಿ. ಹೌದಾ? ಆತ್ಮ ಹೊಂಟೋಗತ್ತೆ ರೀ, ಸಾವದು. ಅದಕ್ಕೂ ಒಂದು ಸಮಯ ಇದೆ. ಈ ರೀತಿ ಸತತವಾಗಿ ಎಲ್ಲ ವ್ಯವಸ್ಥೆಗಳು ಪ್ರಕೃತಿನಲ್ಲೇ ಇದೆ. ನಾವು ಅದನ್ನ ಏನು ಕೇಳಿ ನಾವೆಲ್ಲ ಒಂದು ಕಡೆ ನೋಡಕ್ಕೆ ಹೋಗಲ್ಲ, ಅದನ್ನು ಅರ್ಥೈಸಕ್ಕೆ ಹೋಗಲ್ಲ, ಜೀವಿಗಳು ಹೆಂಗೆ ಬದುಕ್ತವೆ ನೋಡಲ್ಲ. ಅದನ್ನೆಲ್ಲ ನೀವು ಪ್ರಕೃತಿ ಒಳಗಡೆ ಹೋಗ್ಬಿಟ್ಟು ಸ್ವಾಭಾವಿಕ ಬದುಕಿನ ಜೀವಿಗಳ ವಿಶ್ಲೇಷಣೆ ಮಾಡಿ ನೀವು ಅರಿವಿಗೆ ತಂತ ಹೋದರೆ ಕಣ್ಣಿಗೆ ಕಾಣೋ ದೃಶ್ಯಗಳದು. ಯಾಕೆಂದ್ರೆ ಬಹಳ ದೊಡ್ಡದೇನು ಅವೆಲ್ಲ ಇರೋದು. ಹೌದು, ಅನಸ್ತೇಶ ಇರೋದು ಸುಳ್ಳ ನಿಮಗೆ? ನಾವು ಕೃತಕವಾಗಿ ಮಾಡೋದಾದ್ರೇನು, ಯಾವ ಡಾಕ್ಟ್ರೇ ಬೇಕು, ಎಷ್ಟು ವ್ಯವಸ್ಥೆಗಳು ಎಷ್ಟು ಅದಷ್ಟನ್ನು ಶರೀರಗಳು ಮಾಡ್ತಾ ಇರೋದಿಲ್ಲ. ಎಲ್ಲ ಜೀವಿಗಳಲ್ಲೂ ಇಲ್ವಾ ಕ್ರಿಯೆಗಳು? ಅದನ್ನೆಲ್ಲ ನಮಗೊಂಥರ ನನಗೆ ಆ ಥರ ಒಂಥರ ಅದೆಲ್ಲ ಮಜಾ. ಅದು ಅದು ತಿಳಿದಾಗ ನನಗೆಲ್ಲ ಬದುಕಿನ ಭವಿಷ್ಯ ಮಜಾ ಕೊಡುತ್ತೆ, ಸತ್ಯ ಇಷ್ಟೇ ಅಂತ ಅರ್ಥ ಆಗುತ್ತೆ, ನಮ್ಮ ಬದುಕು ಇಷ್ಟೇ ಇಲ್ಲ ಅಂತೇಳಿ ಒಂಥರ ಭಯಗಳು ಹೊಂಟೋಗುತ್ತೆ, ಬೇಜಾರುಗಳು ಸತ್ತೋಗುತ್ತೆ, ಒಂಥರ ಬದುಕಿನ ಮಜಾ ಬರುತ್ತೆ, ಖುಷಿ ಖುಷಿಯಾಗಿ ಬದುಕ್ಬೋದು ಅಂತ.